ಎಲ್ಲರಿಗೂ ನಮಸ್ಕಾರ. Manjula Adugemane YouTube ಚಾನಲ್ಗೆ ಸ್ವಾಗತ. ಈ ದಿವಸ ವೆಜಿಟೇಬಲ್ ಫ್ರೈಡ್ ರೈಸ್ ಮಾಡುವುದು ಹೇಗೆಂದು ನೋಡೋಣ. ನಾನಿಲ್ಲಿ ಕಡಾಯಿಗೆ ಎಣ್ಣೆಯನ್ನು ಹಾಕಿದ್ದೇನೆ. ಅದರ ಜೊತೆಗೆ ತೆಳ್ಳದಾಗಿ ಹೆಚ್ಚಿರಬೇಕು ಸ್ಲೈಸ್ ಮಾಡಿಕೊಂಡು ಒಂದು ಈರುಳ್ಳಿಯನ್ನು ಕೂಡ ಹಾಕ್ತಾಯಿದ್ದೀನಿ. ನಾನು ಹಾಕ್ತಿರುವಂಥ ಹಸಿಕಾಯಿ ಏನು ಹಾಕ್ತಾಯಿದ್ದೀನಿ ಅಷ್ಟೊಂದು ಹಾಕಿದ್ದೀನಿ ಅಂದ್ಕೋಬೇಡಿ, ಅದು ಖಾರ ಅಷ್ಟೊಂದಾಗಿ ಇಲ್ಲ. ಹಾಗಾಗಿ ನಾನು ಉದ್ದುದ್ದ ಹೆಚ್ಚಿ ಮೆಣಸಿನ್ಕಾಯಿನ ಕೂಡ ಒಂದು ಮೂರು ನಾಲ್ಕು ಹಾಕಿದ್ದೀನಿ. ಒಂದು ಚಮಚದಷ್ಟು ಬೆಳ್ಳುಳ್ಳಿ ಮತ್ತು ಶುಂಠಿ ಪೇಸ್ಟನ್ನು ಹಾಕಿದ್ದೀನಿ. ಮಿಕ್ಸಿಯಲ್ಲಿ ಮಾಡೋದ್ಕೊಡೋದಕ್ಕಿಂತ ಶುಂಠಿನ ಬೆಳ್ಳುಳ್ಳಿನ ನಾನು ಜಜ್ಜಿಕೊಂಡು ಹಾಕಿದ್ದೀನಿ. ಅದರದ್ದು ಫ್ಲೇವರೇ ಬೇರೆ ಬರುತ್ತೆ, ಒಂಥರ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅದು. ನೋಡಿ, ಈಗ ನಾನು ವೆಜಿಟೇಬಲ್ಸ್ನ ಹಾಕ್ತಾಯಿದ್ದೀನಿ. ಕ್ಯಾರೆಟ್, ಬೀನ್ಸ್, ಎರಡು ಸ್ವಲ್ಪ ಕ್ಯಾರೆಟ್ ಫ್ರೈ ಆಗೋಕ್ಕೆ ಟೈಮ್ ಬೇಕಾಗುತ್ತೆ. ಹಾಗಾಗಿ ಮೊದಲಿಗೆ ಯಾವಾಗಲೂ ನಾವು ಕ್ಯಾರೆಟ್ ಮತ್ತು ಬೀನ್ಸನ್ನು ಹಾಕಿದರೆ ಬೇಗ ಏನಾಗುತ್ತೆ, ಎಣ್ಣೆಯಲ್ಲಿ ಫ್ರೈ ಆಗುತ್ತೆ. ಅದ್ರ ಜೊತೆಗೆ ನಾನು ಹಸಿ ವಟಾಣಿಯನ್ನು ಹಾಕಿ ಕೂಡ ಹಾಕ್ತಾಯಿದ್ದೀನಿ. ಸ್ವಲ್ಪ ಕ್ಯಾಬೇಜು, ಕ್ಯಾಪ್ಸಿಕಮ್ ಕೂಡ ಸ್ವಲ್ಪನೇ ಏನು ಮಾಡಿದೆ ಹಾಕ್ಕೊಂಡೆ. ನಾವು ಎಷ್ಟು ಕ್ವಾಂಟಿಟಿ ಮಾಡ್ಕೋತೀವೋ ಅದ್ರ ಮೇಲೆ ಡಿಪೆಂಡ್ ಆಗುತ್ತೆ. ನಾನಿಲ್ಲಿ ಒಂದು ನಾಲ್ಕು ಜನಕ್ಕೆ ಆಗುವಷ್ಟು ನಾನಿಲ್ಲಿ ಈ ಒಂದು ವೆಜಿಟೇಬಲ್ ಫ್ರೈಡ್ ರೈಸನ್ನು ಮಾಡ್ತಾಯಿದ್ದೀನಿ. ನೋಡಿ, ನಾನೀಗ ಒಂದು ಅರ್ ಕಾಲು ಟೀ ಸ್ಪೂನಷ್ಟು ಕಾಳು ಮೆಣಸಿನ ಪೌಡ್ರನ್ನು, ಪೆಪ್ಪರ್ ಪೌಡ್ರನ್ನು, ಒಂದು ಕಾಲು ಟೀ ಸ್ಪೂನಷ್ಟು ಖಾರದ ಪುಡಿಯನ್ನು, ಒಂದೂವರೆ ಸ್ಪೂನಷ್ಟು ಫ್ರೈಡ್ ರೈಸ್ ಮಸಾಲೆಯನ್ನು, ಆಮೇಲೆ ವಿನಿಗರನ್ನು ಕೂಡ ಒಂದು ಒಂದು ಸ್ಪೂನಷ್ಟು ವಿನಿಗರನ್ನು ಕೂಡ ಹಾಕಿ ನೀಟಾಗಿ ಫ್ರೈ ಮಾಡಿಕೊಂಡೆ. ಈಗ ಟೊಮೆಟೊ ಕೆಚಪ್ಪನ್ನು ಕೂಡ ಹಾಕ್ತಾಯಿದ್ದೀನಿ. ನಾನಿಲ್ಲಿ ಬಾಸ್ಮತಿ ರೈಸನ್ನು ಸಣ್ಣದೊಂದು ಗ್ಲಾಸ್ ಒಳಗೆ ಮಾಡ್ಕೊಂಡಿದ್ದೀನಿ. ಒಂದು ಗ್ಲಾಸ್ನಷ್ಟು ಉದುರು ಹಾಕಿ ಬಾಸ್ಮತಿ ರೈಸನ್ನು ಕೂಡ ಮಾಡ್ಕೊಂಡಿದ್ದೀನಿ. ಯಾವಾಗಲೂ ಈ ಸೋಯಾ ಸಾಸನ್ನು ಅನ್ನ ಹಾಕಿದ ಮೇಲೇ ಸ್ವಲ್ಪ ನಾವು ಹಾಕೋದ್ರಿಂದ ಮತ್ತು ಭಾಳ ಪ್ರಮಾಣದ ಕೂಡ ಹಾಕಬೇಡಿ, ಇಲ್ಲಾಂದರೆ ಕಪ್ಪಾಗ್ಬಿಡುತ್ತೆ ಅನ್ನ. ಈಗ ನಾನು ಕೊತ್ತಂಬರಿ ಸೊಪ್ಪು ಮತ್ತು ಉಳ್ಳಾಗಡ್ಡಿ ಸೊಪ್ಪನ್ನು ಕೂಡ ಅದ್ರ ಮೇಲೆ ಸ್ವಲ್ಪ ಕ್ಯಾಬೇಜನ್ನು ಕೂಡ ನಾನೇನು ಮಾಡ್ತಾಯಿದ್ದೀನಿ ಹಾಕ್ತಾಯಿದ್ದೀನಿ, ಕಲರ್ಫುಲ್ಲಾಗಿ ಕಾಣಿಸುತ್ತೆ ಅಂತ ಹೇಳಿ. ಯಾರಿಗೆ ಕಲರ್ಫುಲ್ಲಾಗಿ ರೆಡ್ಡಿಶ್ ಆಗಿ ಬೇಕು ಅಂತಂದರೆ ರೆಡ್ ಚಿಲ್ಲಿ ಪೌಡ್ರ್ ಏನು ಹಾಕಿದ್ದೇವಲ್ಲ ಅದನ್ನು ಅವಾಯ್ಡ್ ಮಾಡಬೇಕು. ಅಥವಾ ಸೋಯಾ ಸಾಸನ್ನು ಅವಾಯ್ಡ್ ಮಾಡಿದ್ರೆ ಪ್ಲೇನ್ ವೆಜಿಟೇಬಲ್ ಏನು ಮಾಡ್ಬೋದು, ಫ್ರೈಡ್ ರೈಸನ್ನು ಮಾಡ್ಕೋಬೋದು. ಇಲ್ಲಿ ಕಲರ್ಫುಲ್ಲಾಗಿ ನಿಮ್ಗೆ ಕಾಣ್ತಾ ಇದೆ ಈ ರೆಡ್ ಚಿಲ್ಲಿ ಪೌಡ್ರಿಂತ್ರ, ಸೋಯಾ ಸಾಸ್ ಹಾಕಿರೋದ್ರಿಂತ್ರ, ಟೊಮೆಟೊ ಕೆಚಪ್ ಹಾಕಿರೋದ್ರಿಂತ್ರ. ಮಕ್ಕಳು ಕೂಡ ಇದನ್ನೆಲ್ಲ ಹಾಕೋದ್ರಿಂದ ಸ್ವಲ್ಪ ಇಷ್ಟಪಟ್ಟು ತಿಂತಾರೆ. ನೋಡಿ, ಎಷ್ಟು ಉದುರು ಉದುರಾಗಿ ಚೆನ್ನಾಗಿ ಹೋಟೆಲ್ನಲ್ಲಿ ಮಾಡುವ ರೀತಿ ಒಂದು ಶೈಲಿ ಒಳಗನೆ ಈ ಒಂದು ವೆಜಿಟೇಬಲ್ ಫ್ರೈಡ್ ರೈಸ್ ಬಂದಿದೆ. ತಿನ್ನಲು ಕೂಡ ತುಂಬ ರುಚಿಯಾಗಿದೆ. ನಿಮಗೂ ಇಷ್ಟವಾದಲ್ಲಿ ಈ ಒಂದು ಫ್ರೈಡ್ ರೈಸನ್ನು ಮಾಡಿಕೊಳ್ಳಿ.
ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್, ಶೇರ್, ಸಬ್ಸ್ಕ್ರೈಬ್ ಮಾಡುವುದನ್ನು ಮರೆಯಬೇಡಿ. ಮತ್ತೆ ಮುಂದಿನ ವಿಡಿಯೋನಲ್ಲಿ ಸಿಗೋಣ. ನಮಸ್ಕಾರ.